ಜಗನ್, ನಿಧಾನಕ್ಕಿಡ್ರಪ್ಪ, ಬಿದ್ರೆ ಎಲ್ಲ ಹಾಳಾಗುತ್ತೆ, ಇಲ್ಲೇ ಇಟ್ಬಿಡಿ.
ಅತ್ತಿ ಅತ್ತಿ ಪಮ್ಮಿ, ಓ ಅತ್ತಿ. ಅಪ್ಪ, ಮನೇಲಿ ಅತ್ತಿ ಪಮ್ಮಿ ಯಾರು ಇಲ್ಲ. ನೋಡ್ದ್ಯಪ್ಪ, ನನಗ್ ತುಂಬಾ ಬಾಯಾರಿಕೆ ಆಗ್ತಿದೆ, ಬಾಟ್ಲಿ ಹಿಡ್ಕೋತೀನಿ ಅಂದ್ರೆ ನೀ ಬ್ಯಾಡ ಅಂದಿ. ಇಲ್ಲಿ ನೋಡಿದ್ರೆ ಅತ್ತಿನೇ ಮನೇಲಿಲ್ಲ.
ನಿಲ್ರೋ, ಎಲ್ಲಿ ಹೋಗ್ತಾಳೆ ನಿಮ್ಮ ಅತ್ತಿ? ಇಲ್ಲೋ ಎಲ್ಲೋ ಹೋಗಿರ್ಬೇಕು, ಸ್ವಲ್ಪ ಇಲ್ಲೇ ನಿಲ್ಲಿ, ನೋಡ್ ಬರ್ತೀನಿ. ಏನ್ರವ, ನನ್ನ ಅಕ್ಕ ಎಲ್ಲಿ ಹೋದ್ಲು ಅಂತ ನೋಡಿದ್ರಾ? ಮನೇಲಿ ಯಾರೂ ಇಲ್ಲ, ಪಮ್ಮಿನೂ ಕಾಣಿಸ್ತಿಲ್ಲ.
ಇಲ್ಲಪ್ಪ, ಇಬ್ರು ಮನೇಲೇ ಇದ್ರು, ಈಗ ಎಲ್ಲೋ ಅಲ್ಲೇ ಎಲ್ಲೋ ಹೋಗಿರ್ಬೇಕು ನೋಡು. ಅಪ್ಪ, ಅತ್ತೆ ಎಲ್ಲಿ ಹೋದ್ರಂತಪ್ಪ? ನನಗ್ ಜೋರಲ್ಲಿ ಸುಸ್ಸು ಬರುತ್ತೆ.
ನಿಲ್ಲವ, ಇರು ಒಂದ್ ಐದು ನಿಮಿಷ, ಇಲ್ಲೆಲ್ಲೋ ಹೋಗಿರ್ಬೇಕು, ಬರ್ತಾಳೆ.
ಅರೆ ಮಾವ, ಮಾವ.
ಪಮ್ಮಿ ಎಲ್ಲಿ ಹೋಗಿದ್ರಿ? ನಿನ್ನ ಅಮ್ಮ ಎಲ್ಲವ?
ಅಮ್ಮ ಬರ್ತಿದ್ದಾಳೆ ಮಾವ. ಚಿಂಕಿ, ಜಗನ್, ನೀವು ಬಂದ್ರಾ? ಓ ಬಾಬು, ಯಾವಾಗ ಬಂದೆ? ಇಲ್ಲೇ ಸ್ವಲ್ಪ ಕೆಲಸ ಇದೆ ಅಂತ ಹೋಗಿದ್ದೆ. ಅಯ್ಯೋ ಪಾಪ, ಮಕ್ಕಳಿಗೆ ಕಾಯೋ ಹಂಗಾಯ್ತು. ಬಾಗ್ಲಿಗೆ ಚಿಲ್ಕ ಅಷ್ಟೇ ಹಾಕಿದ್ದೆ, ಮಕ್ಕಳ ಜೊತೆ ಒಳಗೋಗಿ ಕೂರೋದಲ್ವೇನಪ್ಪ?
ಇಲ್ಲಕ್ಕ, ಈಗ ಬಂದೆ ಅಷ್ಟೇ.
ಮಾವ, ಇಷ್ಟೆಲ್ಲ ಏನ್ ತಗೋ ಬಂದ್ರಿ?
ಏನಿಲ್ಲವ, ಮನೆಗೆ ರೇಷನ್ ಸಾಮಾನ್, ಕಾಯಿ ಪಲ್ಯ, ಹಣ್ಣು ಹಂಪ್ಲು ಅಷ್ಟೇ ಕಣವ. ಪಮ್ಮಿ, ನಿನ್ನ ಅಪ್ಪ ಎಲ್ಲಿ ಹೋದ್ರವ?
ನನಗ್ ಗೊತ್ತಿಲ್ಲ ಮಾವ, ಬೆಳಿಗ್ಗೆನೆ ಹೋದ್ರು, ಎಲ್ಗಂತ ಹೇಳಲೇ ಇಲ್ಲ. ಮನೆಗೇನು ತರ್ಲೇ ಇಲ್ಲ. ಬೆಳಿಗ್ಗೆನೆ ಎದ್ದು ಅವ್ರ ದೋಸ್ತ್ ಜೊತೆ ಹೋದ್ರು. ನನ್ ಹತ್ರ ಅಮ್ಮನ ಹತ್ರ ಮಾತೇ ಆಡಲ್ಲ ಮಾವ. ಮನೇಲಿ ತಿನ್ನೋಕ್ಕೂ ಏನು ಇರ್ಲಿಲ್ಲ, ಅದಕ್ಕೆ ಗಿರ್ಜಾ ಆಂಟಿ ಮನೆಗ್ ನನ್ನ ಉಣ್ಣಕ್ ಕರ್ಕೊಂಡೋಗಿದ್ಲು ಅಮ್ಮ.
ಈಗ ನಾನು ಎಲ್ಲ ತಂದಿದ್ದೀನಿ, ಒಳಗೆ ಹೋಗಿ ಹೊಟ್ಟೆ ತುಂಬ ತಿನ್ಕಣವ. ನಿನ್ನ ಅಪ್ಪಂಗೆ ಏನಾದ್ರೊಂದು ವ್ಯವಸ್ಥೆ ಮಾಡ್ತೇನೆ.
ಬಾಬು, ಇಷ್ಟೆಲ್ಲ ಸಾಮಾನ್ ಯಾಕೆ ತರಕ್ ಹೋದೆ? ನಿನ್ನೆ ರಾತ್ರಿನೇ ಬಾವ ಎಲ್ಲ ತಂದು ಹಾಕಿದ್ದಾರೆ. ಅತ್ತಿ, ಸುಳ್ಳು ಹೇಳ್ಬೇಡ ಅತ್ತಿ, ಪಮ್ಮಿ ಎಲ್ಲ ಹೇಳಿದ್ಲು, ಉಣ್ಣಕ್ಕೂ ಇರ್ಲಿಲ್ಲ ಅಂತ ಹೇಳಿದ್ಲು. ಇಲ್ಲಪ್ಪ ಜಗನ್, ಅವಳಿಗೇನ್ ಗೊತ್ತು, ಏನೋ ಬಾಯಿಗೆ ಬಂದಿದ್ದಂತಾಳೆ.
ಸುಮ್ಮನಿರಕ್ಕ, ಪಮ್ಮಿಗೆ ಬೈಬೇಡ, ಮಕ್ಕಳು ಸುಳ್ಳು ಹೇಳಲ್ಲ. ನೀನೇ ಎಲ್ಲ ಮುಚ್ಚಿಟ್ಟು ಒಬ್ಳೆ ಒದ್ದಾಡ್ತಿದ್ಯಾ. ನಾನೇನು ಹೊರಗಿನವನ? ನಿನ್ನ ಒಡ ಹುಡ್ದವನ ಹತ್ರನೂ ಹಂಚ್ಕೋಬಾರ್ದಷ್ಟು ದೂರ ಆಗ್ಬಿಟ್ನಾ?
ಇಲ್ಲಪ್ಪ, ಜೀವನ ಅಂದ್ಮೇಲೆ ಇದೆಲ್ಲ ಇದ್ದಿದ್ದೆ, ಯಾಕೆ ನಿಮ್ಗೆಲ್ಲ ತೊಂದ್ರೆ? ಇರ್ಲಿ ಬಿಡು. ಮಕ್ಕಳಿಗೆಲ್ಲ ಏನಾರು ತಿನ್ನಕ್ ಮಾಡ್ಕೊಟ್ಟು ಸ್ವಲ್ಪ Shantakka ನ ಹತ್ರ ಕೆಲಸ ಇದೆ, ಹೋಗ್ ಬರೋಣ, ಬರ್ತೀಯಾ?
ಹ್ಞೂ ಕಣಕ್ಕ, ನಡಿ, ನನಗೂ ಅವ್ರ ಹತ್ರ ಸ್ವಲ್ಪ ಮಾತಾಡೋದಿದೆ, ಹೋಗಿ ಬರೋಣ.
ಶಾಂತ, ಶಾಂತ, ಏನ್ ಮಾಡ್ತೀರಮ್ಮ ಅತ್ತೆ ಸೊಸೆ ಇಬ್ರು ಕಿಚನಲ್ಲಿ ಸೇರ್ಕೊಂಡು ಬಡ ಬಡ ಅಡ್ಗೆ ಮಾಡಿಡೋದಲ್ವೇನಮ್ಮ? ನಾನು ಮೊದಲು ಬಡ ಬಡ ಅಂತ ಮನೆ ಕೆಲಸ ಮುಗಿಸಿ ಇಷ್ಟೊತ್ತಿಗೆ ಹೊಲಕ್ಕೆ ದುಡಿಯೋಕೆ ಹೋಗ್ತಿದ್ದೆ.
ಹೊಲ್ದಾಗ ಯಾವ ಥರ ಕಳಿ ಬೆಳೆದಿದಾವ್ ನೋಡು. ಕಳಿ ಕಸ ಸರಿಯಾಗಿ ತೆಗಿಲಿಲ್ಲ ಅಂದ್ರೆ ಫಸಲ್ ಸರಿಯಾಗಿ ಬರಲ್ಲ. ಪಟ ಪಟ ಮನೆ ಕೆಲಸ ಮುಗಿಸಿ ಹೋಗಿ ಸ್ವಲ್ಪ ತೆಗಿಬಾರ್ದೇನಮ್ಮ?
ಅಮ್ಮ, ರೊಟ್ಟಿ ಮಾಡು, ಮುದ್ದೆ ಮಾಡು, ಸಾಂಬಾರ್ ಪಲ್ಯ ಅಂತ ಎಷ್ಟು ಕೆಲಸ ಇದಾವಲ್ಲಮ್ಮ. ಪಾಪ ಗೌರಿ ಒಬ್ಳಿಗೆ ಅದೆಲ್ಲ ಆಗುತ್ತಾ? ಅದಕ್ಕೆ ಮಾಡಿಟ್ಟು ಸ್ವಲ್ಪ ಉಂಡು ಮಧ್ಯಾಹ್ನದಷ್ಟು ಹೊತ್ತಿಗೆ ಹೋಗ್ತೀನಮ್ಮ. <laughs> ತಮ್ಮಣ್ಣಿ ಕೈಕಾಲು ನೀರ್ಕೊಂಡು ಹೇಗ್ ಮಲ್ಗಿದನಲ್ಲ.
<laughs> ಹೌದ್ ಶಾಂತ, ಚೆನ್ನಾಗಿ ಮಾಲಿಶ್ ಮಾಡಿ ಮಲಗಿಸಿದೆ, ಒಳ್ಳೆ ನಿದ್ರೆ ಮಾಡ್ದ. ಇನ್ ಸ್ವಲ್ಪ ಹೊತ್ತಿಗೆ ಹೇಳ್ತಾನ ನೋಡು.
Shantakka, ಓ Shantakka. ಹ್ಞೂ ಪಾರಕ್ಕ ಬಂದೆ. ಓಹೋ, ಬನ್ನಿ ಬನ್ನಿ, ಅಕ್ಕ ತಮ್ಮ ಇಬ್ರು ಒಟ್ಟಿಗೆ ಬಂದ್ರಿ. ಏನ್ ಪಾರಕ್ಕ, ಏನಾರು ವಿಶೇಷ ಇಟ್ಟಿದ್ಯಾ ಮನೆಯಲ್ಲಿ? ಬನ್ನಿ ಬನ್ನಿ ಕೂತ್ಕೊಳ್ಳಿ. ಬಾರಪ್ಪ ಕೂತ್ಕೊಳ್ಳಪ್ಪ ಬಾಬು. ಗೌರಿ, ಪಾರಕ್ಕ ಬಂದಿದ್ದಾಳೆ, ಎರಡ್ ಲೋಟ ಚಾ ಕಾಸ್ಕೊ ಬಾರವ್ವ. Shantakka, ಮೊನ್ನೆ ತಕೊಂಡ್ ಹೋಗಿದ್ ರೊಕ್ಕ ವಾಪಸ್ ಕೊಡೋಕ್ ಬಂದೆ, ತಗೊಳ್ಳಿ Shantakka. ಮೊನ್ನೆ ಫೀಸ್ ಕಟ್ಲಿಲ್ಲ ಅಂತ ಸ್ಕೂಲಿಂದ ಪಮ್ಮಿನ ಮನೆ ಕಳಿಸಿದ್ರು, ಅದಕ್ಕೆ ನಿಮ್ಮ ಹತ್ರ ಅರ್ಜೆಂಟಲ್ಲಿ ತಗೊಂಡು ಹೋಗಿ ಕಟ್ಟಿದೆ. ಅದಕ್ಕೋಸ್ಕರ ನಿಮ್ಗೆ ಏನು ಅಂತ ಅಂತ ಹೇಳಲಿಕ್ಕೆ ಆಗ್ಲಿಲ್ಲ. ಏನ್ ಪಾರಕ್ಕ, ನೀನ್ ಇಷ್ಟು ಅರ್ಜೆಂಟಲ್ಲಿ ಕೊಡ್ಲಿಲ್ಲ ಅಂದ್ರೆ ನಾನೇ ನಿನ್ ಕೇಳ್ತಿದ್ನಾ? ಅಲ್ಲ ನಾನು ಊರ್ ಬಿಟ್ಟು ಹೋಗ್ತಿದ್ನಾ ಹೇಳು? ಆರಾಮ ಕೊಟ್ರೆ ನಡೀತಿತ್ತು. ನೀ ಕೊಡ್ಲಿಲ್ಲ ಅಂದ್ರೂ ನಾನೇನ್ ನಿನ್ ಕೇಳೋ ಮಗಳಲ್ಲ. ನೀ ನನ್ನ ಫ್ರೆಂಡ್ ಅಂದ್ಮೇಲೆ ಇಷ್ಟು ಆಗದಿದ್ರೆ ಸರಿನಾ ಹೇಳು?
Shantakka, ಆ ಕುಡ್ಕ ಗಂಡನ್ ಕಟ್ಕೊಂಡು ನನ್ನ ಅಕ್ಕ ಭಾರಿ ಹೆಣ್ಗಾಡ್ತಾಳವ್ವ. ಇದಕ್ಕೇನಾರ ದಾಳಿ ಮಾಡ್ಬೇಕಂತ ಬಂದೀನಿ. ಒಂದು ಪೈಸೆ ದುಡಿದೇ ಇದ್ರು ಹೊಲ ಮನಿ ಮಾರಿ ದಿನಾ ಕುಡ್ದು ಬರ್ತಾನ. ತಿನ್ನೋಕ್ ಮನೇಲಿ ಒಂದು ಕಾಲ್ ರೇಷನ್ ಇಲ್ಲ. ಹೀಗಾರ್ ಮಗಿನ ಗತಿ ಏನ? ಅದನ್ನು ಓದ್ಸೋದು ಯಾರು? ಉಳ್ದದ್ ನಾಲ್ಕು ಎಕರೆನೂ ಮಾರ್ತೀನಂತ ಧಮ್ಕಿ ಬೇರೆ ಹಾಕ್ತಾನಂತ. ಏನ್ ಮಾಡೋದು ಅಂತಾನೆ ತಿಳಿತಿಲ್ಲ ಪಾರಕ್ಕ. ನಡಿ ನನ್ನ ಮನೆಗಂದ್ರ ಈಕೆ ಒಲ್ಲೆ ಅಂತಾಳ, ಇಲ್ಲೇ ಅವನ್ ಬುಡ್ದಂಗೆ ಬಿದ್ದು ಸಾಯ್ತೀನಿ ಅಂತಾಳ. ನೀವಾರು ಇವಳಿ ಬುದ್ಧಿ ಹೇಳಿ Shantakka.
ತಮ್ಮ ಸರಿಯಾಗಿ ಹೇಳ್ತಾಳ ಪಾರಕ್ಕ. ಕಷ್ಟ ಅಂತ ಗಂಡನ ಮನೆ ಬಿಟ್ಟು ತವರಿಗ್ ಬಾ ಅಂದ್ರೆ ಅವಳು ಬರ್ತಾಳೇನಪ್ಪ? ಬಂದ್ಲು ಅಂತ ಇಟ್ಕೋ, ಗಂಡನ್ ಬಿಟ್ಟು ಬಂದ್ ಹೆಣ್ಣಿಗೆ ತವರಲ್ಲಿ ಬೆಲೆ ಕೊಡ್ತಾರೇನಪ್ಪ? ಬೇಡ, ಅವಳು ಇಲ್ಲೇ ಇದ್ದ ದುಡ್ಡು ತಿನ್ಲಿ. ಅದಕ್ಕೆ ನೀವೇನಾರು ವ್ಯವಸ್ಥೆ ಮಾಡ್ಕೊಡಿ. ಅವಳು ಗಂಡದ ನಾಲ್ಕು ಎಕರೆ ಜಾಗ ಉಳಿದೈತೆ ಅಂದ್ಯಲ್ಲ, ಅದನ್ನ ಪಾರಕ್ಕನ ಹೆಸರಿಗಿಲ್ಲ ಪಮ್ಮಿ ಹೆಸರಿಗೆ ಮಾಡ್ಕೊಡು. ಜಾಗನೂ ಉಳಿತೈತೆ, ತಾಯಿ ಮಗಳು ದುಡ್ಡು ತಿಂತಾರೆ. ಕೈಯಲ್ಲಿ ದುಡ್ಡಿಲ್ಲ ಅಂದ್ರೆ ಇವಳು ಗಂಡಂಗೂ ಬುದ್ಧಿ ಬಂದ್ರು ಬರ್ಬೋದು. ಈ ಬಾರಿ ಊರಿಗೆ ಹೋಗೋ ಮುಂಚೆ ಇದನ್ನೇ ಮಾಡಿ ಹೋಗಪ್ಪ.
ಸರಿ, ಹಾಗೆ ಮಾಡ್ತಿದ್ದೀನಿ Shantakka. ಇವತ್ತು ಸಂಜೆ ಊರಿಗೆ ಕರ್ಕೊಂಡು ಹೋಗ್ತಿದ್ದೀನಿ, ಸ್ವಲ್ಪ ದಿನ ಅಲ್ಲೇ ಇಟ್ಕೊಂಡು ಕಳಿಸ್ತೀನಿ.
ಶಾಂತ, ಸ್ವಲ್ಪ ಇವನ್ ಹಿಡ್ಕೊಂಡು ಕೂತಿರವ, ನನಗೆ ಸ್ವಲ್ಪ ಕೆಲಸ ಇದೆ, ಹೋಗಿ ಮಾಡಿ ಬರ್ತೀನಿ.
ಓಹೋ, ನನ್ನ ಮೊಮ್ಮಗ ಎದ್ಬಿಟ್ನಾ? ಕೊಡವ, ಹಿಡ್ಕೋತೀನಿ ಕೊಡು. Shantakka, ನಿಮ್ಮ ಮೊಮ್ಮಗ ಹರಿದಾಡುವಂಗ ಆಗ್ಬಿಟ್ಟ. ಇನ್ ಎತ್ಕೊಂಡು ಕೂರೋಕ್ ಒಬ್ರು ಬೇಕೇ ಬೇಕಲ್ವಾ?
<laughs> ಹೂನಪ್ಪ, ಇವನ್ ನೋಡ್ಕೊಳಕ್ ಒಬ್ರು ಬೇಕೇ ಬೇಕು. ನಾನೆಲ್ಲಾದ್ರೂ ಗದ್ದೆ ತಾವ್ ಹೋದೆ ಅಂದ್ರ ಗೌರಿಗೆ ಏನು ಮಾಡಕ್ ಬಿಡಕ್ಕಿಲ್ಲ, ಇವನು ಹಿಡ್ಕೊಂಡೇ ಕೂರ್ಬೇಕಂತಾನ.
Shantakka, ಅಂಗಡಿಲಿ ವಾಕರ್ ಸಿಗುತ್ತೆ, ಅದ್ರಲ್ಲಿ ಕೂರ್ಸ್ಬಿಟ್ರೆ ಅತ್ತ ಇತ್ತ ತಿರುಗ್ತಾ ಆಡ್ತಿರ್ತಾನೆ. ಅದನ್ನ ತಗೊಬನ್ನಿ, ನಿಮ್ಗೆಲ್ಲ ಸ್ವಲ್ಪ ಆರಾಮ್ ಇರುತ್ತೆ.
ಹ್ಮ್, ಸರಿಯಾಗಿ ಹೇಳ್ದೆ ನೋಡು. ಇವತ್ತು ಗಣ್ಯನ ಹತ್ರ ತರೋಕ್ ಹೇಳ್ತೀನಿ. ಫ್ರೆಂಡ್ಸ್, ಈ ನಮ್ಮ ಊರಿನ ಮನೆ ಮನೆ ಕತೆ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದಿನ ಭಾಗದ ಜೊತೆ ಮತ್ತೆ ಸಿಗ್ತೀನಿ. Thank you.